ಹಾಯ್ ಹಲೋ ಸ್ಪರ್ಧಾ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕಡ್ಡಾಯ ಕನ್ನಡ ಹಾಗೂ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದಂತೆ ಗ್ರಾಮ ಲೆಕ್ಕ ಹಾಗೂ ಪಿ ಡಿ ಒ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂಥ ಪ್ರಶ್ನೋತ್ತರಗಳು ನೋಡೋಣ ಸ್ನೇಹಿತರೆ. ಮೊದಲನೇ ಪ್ರಶ್ನೆ ಹೇಗಿದೆ ಸ್ನೇಹಿತರೆ, ಘೃತ ಘೃತ ಎಂಬ ಪದದ ಅರ್ಥ ಯಾವುದು ಸ್ನೇಹಿತರೆ? ಇಲ್ಲಿ ನೀರು ಅಂತ ಇದೆ, ಎಣ್ಣೆ, ಹಾಲು, ತುಪ್ಪ. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದು ಸ್ನೇಹಿತರೆ? ಘೃತ ಎಂದರೆ ಸ್ನೇಹಿತರೆ ತುಪ್ಪ ಎಂದರ್ಥ. Option D is the right answer. ಮುಂದಿನ ಪ್ರಶ್ನೆ ಸ್ನೇಹಿತರೆ, ಎರಡನೇ ಪ್ರಶ್ನೆ ಹೇಗಿದೆ, ಆದಿ. ಆದಿ ಎಂದರೆ ಬೇದಿ, ವಾಂತಿ, ದೈಹಿಕ ರೋಗ, ಮನೋರೋಗ. ಸ್ನೇಹಿತರೆ, ಇಲ್ಲಿ ಆದಿ ಅಂದರೆ ಮನೋ ಮನೋರೋಗ ಸ್ನೇಹಿತರೆ. Option D is the right answer. ಇನ್ನೂ ಒಂದು ಆದಿ ಅಂತ ಬರುತ್ತೆ ಸ್ನೇಹಿತರೆ, ಈ ಥರ ಆದಿ ಇದ್ದರೆ ಅದು ಪ್ರಾರಂಭ ಅಂತೇಳಿ. ಮುಂದಿನ ಪ್ರಶ್ನೆ ಸ್ನೇಹಿತರೆ, ಮೂರನೇ ಪ್ರಶ್ನೆ ಹೇಗಿದೆ, ಆಕಾಶ. ಆಕಾಶ ಎಂದರೆ ಬಾನು, ಬಾನು, ಭುವನ, ಭಾವನ. ಸ್ನೇಹಿತರೆ, ಇಲ್ಲಿ ಆಕಾಶ ಅಂದರೆ ಈ ಬಾನು ಸರಿಯಾದಂಥ ಉತ್ತರ. ಈ ಬಾನು ಅಂದರೆ ಸೂರ್ಯ ಎಂದರ್ಥ. ಸೂರ್ಯ, ರವಿ, ದಿನಕರ ಈ ಥರ ಅರ್ಥ ಕೊಡುತ್ತೆ ಈ ಬಾನು. ಈ ಬಾನು ಅಂದರೆ ಆಕಾಶ. ಆಕಾಶ ಪದದ ತದ್ಭವ ರೂಪ ಯಾವುದಪ್ಪ ಅಂತಂದರೆ ಆಗಸ. ಸ್ನೇಹಿತರೆ, ಭುವನ ಅಂದರೆ ಪ್ರಪಂಚ ಅಥವಾ ಜಗತ್ತು ಎಂದರ್ಥ. ಪ್ರಪಂಚ. ಮುಂದಿನ ಪ್ರಶ್ನೆ ಸ್ನೇಹಿತರೆ, ನಾಲ್ಕನೇ ಪ್ರಶ್ನೆ ಹೇಗಿದೆ, ಗೌಳಿಗ ಎಂದರೆ ಗೌಳಿಗ ಎಂದರೆ ದನ ಕಾಯುವವನು, ಗೋವುಗಳನ್ನು ಮಾರುವವನು, ಗೋಮಾಳಕ್ಕೆ ಸಂಬಂಧಿಸಿದವರು, ಹಸು ಸಾಕಿ ಹಾಲು ಮಾರುವ ವೃತ್ತಿಯವನು. ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಸ್ನೇಹಿತರೆ. ಗೌಳಿಗ ಎಂದರೆ ಹಸು ಸಾಕಿ ಹಾಲು ಮಾರುವ ವೃತ್ತಿಯವನು. ಇನ್ನು ಗೋವಳ ಅಂತೇಳಿ ಬರುತ್ತೆ ಸ್ನೇಹಿತರೆ. ಗೋವಳ ಅಂದರೆ ದನ ಕಾಯುವನು ಎಂದರ್ಥ. ಗೋವಳ. ಮುಂದಿನ ಪ್ರಶ್ನೆ ಹುನ್ನಾರು ಅಥವಾ ಹುನ್ನಾರ, ಹುನ್ನಾರ ಸಮಾನಾರ್ಥಕ ಪದ ಯಾವುದು? ಮೋಸ, ದ್ರೋಹ, ಉಪಾಯ, ಚಿಂತೆ. ಇಲ್ಲಿ ಹುನ್ನಾರು ಪದದ ಸಮಾನಾರ್ಥಕ ಪದ ಯಾವತ್ತಪ್ಪ ಅಂತಂದರೆ ಉಪಾಯ ಅಥವಾ ಚಾತುರ್ಯ ಎಂದರ್ಥ. ಉಪಾಯ ಅಥವಾ ಚಾತುರ್ಯ. ಇಲ್ಲಿ ಸ್ನೇಹಿತರೆ, ಚಿಂತೆ ಪದದ ಸಮಾನಾರ್ಥಕ ಪದ ಯಾವುದಪ್ಪ ಅಂತಂದರೆ ವ್ಯಸನ. ವ್ಯಸನ ಅಂದ್ರೆ ಕೂಡ ಚಿಂತೆ. ಮುಂದಿನ ಪ್ರಶ್ನೆ, ಸ್ಫುರಿಸುವುದು ಎಂದರೆ ಎತ್ತುವುದು, ಹೊಳೆಯುವುದು, ಹೇರುವುದು, ರಭಸದಿಂದ ಓಡುವುದು. ಇಲ್ಲಿ ಸ್ಫುರಿಸುವುದು ಎಂದರೆ ಸ್ನೇಹಿತರೆ ಹೊಳೆಯುವುದು ಎಂದರ್ಥ. Option B is the right answer. ಹೊಳೆಯುವುದು, ಪ್ರಕಾಶಿಸು ಅಥವಾ ಮಿನುಗು, ಇವೆಲ್ಲ ಸ್ಫುರಿಸುವುದು ಪದದ ಸಮಾನಾರ್ಥಕಗಳು. ಮುಂದಿನ ಪ್ರಶ್ನೆ, ಏಳನೇ ಪ್ರಶ್ನೆ ಹೇಗಿದೆ ಸ್ನೇಹಿತರೆ, ಬಾದರಾಯಣ ಸಂಬಂಧ ಎಂದರೆ ಕಳೆದು ಹೋದ ಸಂಬಂಧ, ಹೊಸ ಸಂಬಂಧ, ಮುರಿದು ಬಿದ್ದ ಸಂಬಂಧ, ಪ್ರಪ್ರಾಚೀನ ಸಂಬಂಧ. ಬಾದರಾಯಣ ಸಂಬಂಧ ಎಂದರೆ ಪ್ರಪ್ರಾಚೀನ ಸಂಬಂಧ ಎಂದರ್ಥ. Option D is the right answer. ಎಂಟನೇ ಪ್ರಶ್ನೆ ಸ್ನೇಹಿತರೆ, ಕಾವ್ಯ ಮೀಮಾಂಸೆ ಎಂದರೆ ಏನು? ಕೃತಿಯೊಂದರ ವಿಮರ್ಶೆ, ಕಾವ್ಯದಲ್ಲಿ ಧರ್ಮದ ಚರ್ಚೆ, ಕಾವ್ಯದ ಹುಟ್ಟು, ರಚನೆ, ಸಂವಹನ ಇತ್ಯಾದಿ ಚರ್ಚೆ, ಕವನ, ಕತೆ, ನಾಟಕ ಇತ್ಯಾದಿಗಳ ವ್ಯತ್ಯಾಸ ಚರ್ಚೆ. ಹಾಗಾದರೆ ಕಾವ್ಯ ಮೀಮಾಂಸೆ ಎಂದರೆ ಇಲ್ಲಿ ಕಾವ್ಯದ ಹುಟ್ಟು, ರಚನೆ, ಸಂವಹನ ಇತ್ಯಾದಿ ಚರ್ಚೆಯನ್ನು ಕಾವ್ಯ ಮೀಮಾಂಸೆ ಎಂದು ಕರಿತೀವಿ. Option C is the right answer. ಸ್ನೇಹಿತರೆ, ಕಸವರ ಎಂದರೇನು? ಕಸ ತುಂಬಿದ ಬುಟ್ಟಿ, ಚಿನ್ನ, ಸಗಣಿ, ಕಹಳೆ. ಇಲ್ಲಿ ಕಸವರ ಅಂದರೆ ಚಿನ್ನ ಎಂದರ್ಥ ಸ್ನೇಹಿತರೆ. Option B is the right answer. ಹತ್ತನೇ ಪ್ರಶ್ನೆ ಹೀಗಿದೆ, ಸೌಹಾರ್ದ ಎಂದರೆ ಏನು? ಸೋದರನ, ಸೋದರಿಯ, ಅನ್ಯೋನ್ಯ, ಸೋತು ಹೋದ. ಇಲ್ಲಿ ಸೌಹಾರ್ದ ಅಂದರೆ ಅನ್ಯೋನ್ಯ ಎಂದರ್ಥ. Option C is the right answer.
ಸುಸಾಂಗತ್ಯ ಎಂದರೆ ಹೊಂದಾಣಿಕೆ, ಒಂದು ಛಂದೋ ಪ್ರಕಾರ, ಜೊತೆಗೂಡಿ ಬರುವಿಕೆ, ಸೇರಿ ಹೋಗುವುದು. ಇಲ್ಲಿ ಸುಸಾಂಗತ್ಯ ಎಂದರೆ ಹೊಂದಾಣಿಕೆ ಎಂದರ್ಥ. Option A is the right answer. ಕಿವಿಯಿಂದ ಕೇಳುವುದಕ್ಕೆ ಡ್ಯಾಶ್ ಎನ್ನುತ್ತೇವೆ. ಚಾಕ್ಷುಷ, ಶ್ರವಣ, ಸಂಗೀತ, ನಾದ. ಇಲ್ಲಿ ಕಿವಿಯಿಂದ ಕೇಳುವುದಕ್ಕೆ ಶ್ರವಣ ಎಂದು ಕರೆಯುತ್ತೇವೆ. Option B is the right answer. ಸ್ನೇಹಿತರ, ಹದಿಮೂರನೇ ಪ್ರಶ್ನೆ ಹೀಗಿದೆ. ಕೊಲ್ಲೂರು ಶಬ್ದದ ಅರ್ಥವೇನು? ಒದೆಯಾದ ಸ್ಥಳ, ಕೊಲ್ಲುವವರು ವಾಸವಾಗಿದ್ದ ಊರು, ಶಕ್ತಿ ದೇವತೆಯ ವಾಸಸ್ಥಳ, ದೇವಸ್ಥಾನದ ಊರು. ಸ್ನೇಹಿತರೆ, ಇಲ್ಲಿ ಕೊಲ್ಲೂರು ಎಂದರೆ ಶಕ್ತಿ ದೇವತೆಯ ವಾಸಸ್ಥಳ ಎಂದರ್ಥ. Option C is the right answer. ಇವುಗಳಲ್ಲಿ ಒಂದು ಆದೇಶ ಸಂಧಿಗೆ ಉದಾಹರಣೆಯಾಗಿದೆ. ಎದ್ದೇಳು, ಹೊಡೆದಾಡು, ಹನಿಗೂಡು, ದಿಗ್ಗಜ. ಇವುಗಳಲ್ಲಿ ಯಾವುದು ಆದೇಶ ಸಂಧಿಗೆ ಉದಾಹರಣೆಗಿದೆಯಪ್ಪ ಅಂತಂದರೆ ಹನಿಗೂಡು. ಆಪ್ಷನ್ ಮೂರು ಸರಿಯಾದಂಥ ಉತ್ತರ. ಹನಿ ಪ್ಲಸ್ ಕೂಡು ಹನಿಗೂಡು. ಇಲ್ಲಿ ಕಗಾರಕ್ಕೆ ಗ ಆದೇಶವಾಗಿ ಬಂದಿದೆ, ಆದ್ದರಿಂದ ಆದೇಶ ಸಂಧಿಯಾಗಿದೆ. ಮುಂದಿನ ಪ್ರಶ್ನೆ, ಚಿನ್ಮಯಿ ಎನ್ನುವುದರ ಸಂಧಿ ಬಿಡಿಸಿ ಬಿಡಿಸಿದಾಗ ಆಗುವ ರೂಪ ಯಾವುದು? ಇದಕ್ಕೆ ಸರಿಯಾದಂಥ ಉತ್ತರ ಚಿತ್ತದಿಕ್ಮಯಿ Chinmayi. Option two is the right answer. ಹುಳುವನ್ನು ಎನ್ನುವಲ್ಲಿ ಆಗಿರುವ ಸಂಧಿ ಯಾವುದು? ಲೋಪ, ಆಗಮ, ಪ್ರಕೃತಿ ಭಾವ, ಆದೇಶ ಸಂಧಿ. ಇದಕ್ಕೆ ಸರಿಯಾದಂಥ ಉತ್ತರ ಆಗಮ ಸಂಧಿ. Option two is the right answer. ಣ ಎನ್ನುವುದು ದಂತ್ಯವರ್ಣ, ನಾಸಿಕವರ್ಣ, ತಾಲವ್ಯವರ್ಣ, ಕಂಠನಾಸಿಕ ವರ್ಣ. ಸ್ನೇಹಿತರೆ, ಣ ಎನ್ನುವುದು ನಾಸಿಕ ವರ್ಣ. Option two is the right answer. ಸ್ನೇಹಿತರೆ, ಕೇದಗೆ ಎನ್ನುವಲ್ಲಿ ಖೇ ಎನ್ನುವುದು ಏನಾಗಿದೆ? ಸಹಜ ವ್ಯಂಜನ, ಗುಣಿತಾಕ್ಷರ, ಸಂಯುಕ್ತಾಕ್ಷರ, ದೀರ್ಘಸ್ವರ. ಸ್ನೇಹಿತರಲ್ಲಿ ಕೆ ಎನ್ನುವುದು ಗುಣಿತಾಕ್ಷರವಾಗಿದೆ ಸ್ನೇಹಿತರೆ. Option two is the right answer.
ಇಪ್ಪತ್ತನೇ ಪ್ರಶ್ನೆ ಹೇಗಿದೆ ಸ್ನೇಹಿತರೆ, ಈ ಎನ್ನುವುದು ಪ್ಲುತಸ್ವರ, ದೀರ್ಘಸ್ವರ, ವ್ಯಂಜನ, ಹ್ರಸ್ವಸ್ವರ. ಸ್ನೇಹಿತರೆ, ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎರಡು ಸರಿಯಾದಂಥ ಆಯ್ಕೆಯಾಗಿದೆ, ದೀರ್ಘಸ್ವರ. ಸಿಡಿಮದ್ದು ಎನ್ನುವಲ್ಲಿ ಆಗಿರುವ ಸಮಾಸ ಯಾವುದು? ದ್ವಿಗು ಸಮಾಸ, ಗಮಕ ಸಮಾಸ, ಕರ್ಮಧಾರೆಯ, ತತ್ಪುರುಷ. ಸ್ನೇಹಿತರಲ್ಲಿ ಸಿಡಿಮದ್ದು ಎನ್ನುವಲ್ಲಿ ಆಗಿರುವ ಸಮಾಸ ಗಮಕ ಸಮಾಸ. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ಹೆಜ್ಜೇನು ಎನ್ನುವಲ್ಲಿ ಆಗಿರುವ ಸಮಾಸ ಯಾವುದು? ಹೆಜ್ಜೇನು ಎನ್ನುವಲ್ಲಿ ಆಗಿರುವ ಸಮಾಸ ತತ್ಪುರುಷ, ಗಮಕ, ಕರ್ಮಧಾರೆಯ, ಕ್ರಿಯಾ. ಇದಕ್ಕೆ ಸರಿಯಾದಂಥ ಉತ್ತರ ಕರ್ಮಧಾರೆಯ ಸಮಾಸ. ಹಿಂದಲೆ ಎನ್ನುವುದರ ವಿಗ್ರಹ ವಾಕ್ಯ ಯಾವುದು? ಹಿಂದಿನ ತಲೆ, ಒಂದು ತಲೆ, ತಲೆಯ ಅಧಿಕ್ ಹಿಂದು, ತಲ್ ಹಿಂದ ಹಿಂದೆ ಅಧಿಕ್ ತಲೆ. ಇದಕ್ಕೆ ಸರಿಯಾದಂಥ ಉತ್ತರ ತಲೆಯ ಅಧಿಕ್ ಹಿಂದು. Option three is the right answer. ಹೋಗು ಧಾತುವಿನ ಉತ್ತಮ ಪುರುಷ ಏಕವಚನದ ಸಂಭವನಾರ್ಥಕ ಕ್ರಿಯಾರೂಪ ಯಾವುದು? ಹೋದೇನು ಸ್ನೇಹಿತರೆ. Option two is the right answer. ಕರ್ತರಿ ಪ್ರಯೋಗದಲ್ಲಿ ಕರ್ತೃಪದವು ಈ ವಿಭಕ್ತಿಯಲ್ಲಿರುತ್ತದೆ. ಷಷ್ಠಿ ವಿಭಕ್ತಿ, ದ್ವಿತೀಯ ವಿಭಕ್ತಿ, ಪ್ರಥಮ, ಚತುರ್ಥಿ. ಕರ್ತರಿ ಪ್ರಯೋಗದಲ್ಲಿ ಕರ್ತೃಪದವು ಪ್ರಥಮ ವಿಭಕ್ತಿಯಲ್ಲಿರುತ್ತದೆ. Option three is the right answer. ತಾಯಿ ಮಗುವಿಗೆ ಹಾಲನ್ನು ಕುಡಿಸಿದಳು. ಈ ವಾಕ್ಯದಲ್ಲಿರುವ ಕ್ರಿಯಾಪದ ಯಾವುದು? ತಾಯಿ ಮಗುವಿಗೆ ಹಾಲನ್ನು ಕುಡಿಸಿದಳು. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ನಾಲ್ಕು, ಕುಡಿಸಿದಳು. ಮಧ್ಯಮ ಪುರುಷ ಏಕವಚನದಲ್ಲಿ ಬರು ಧಾತುವಿನ ರೂಪ ಯಾವುದು? ಬರುವನು, ಬರುವೆನು, ಬರುವುದು, ಬರುವೆ. ಇದಕ್ಕೆ ಬರುವೆ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. Option four is the right answer. ಸ್ನೇಹಿತರೆ, ಇವುಗಳಲ್ಲಿ ಒಂದು ಸಹಜ ಧಾತುವಾಗಿದೆ. ಅಬ್ಬರಿಸು, ರಕ್ಷಿಸು, ಬಳಸು, ಆಪ್ಷನ್ ಫೋರ್ ಯತ್ನಿಸು. ಇವುಗಳಲ್ಲಿ ಯಾವುದು ಸಹಜ ಧಾತುವಾಗಿದೆಯಪ್ಪ ಅಂತಂದ್ರೆ ಬಳಸು. Option three is the right answer. ತಾಯಿ ಶಬ್ದದ ಬಹುವಚನ ರೂಪ ಯಾವುದು? ತಾಯಿಯರು, ತಾಯಂದಿರು, ತಾಯಿಗಳು, ತಾಯಿವಿರು. ಇಲ್ಲಿ ತಾಯಿ ಶಬ್ದದ ಬಹುವಚನ ರೂಪ ತಾಯಂದಿರು. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ಹೊಳೆ ದಾಟಿದನು ಇಲ್ಲಿ ಇರಬೇಕಾದ ವಿಭಕ್ತಿ ಯಾವುದು? ಪ್ರಥಮ, ದ್ವಿತೀಯ, ಚತುರ್ಥಿ, ಸಪ್ತಮಿ. ಹೊಳೆ ದಾಟಿದನು ಇಲ್ಲಿರಬೇಕಾದ ವಿಭಕ್ತಿ ದ್ವಿತೀಯ ಅನ್ನು. ಹೊಳೆಯನ್ನು ದಾಟಿದನು. ಅರಸ ಎನ್ನುವುದರ ಸ್ತ್ರೀಲಿಂಗ ರೂಪ ಯಾವುದು? ಅರಸಿ, ಅರಸಿತಿ, ಅರಸೆ, ಅರಸಳು. ಅರಸ ಎನ್ನುವುದರ ಸ್ತ್ರೀಲಿಂಗ ರೂಪ ಅರಸಿ. ಆಯ್ಕೆ ಒಂದು ಸರಿಯಾದಂಥ ಉತ್ತರ. ಅಕರ್ಮಕ ಧಾತುವಿಗೆ ಉದಾಹರಣೆ ಯಾವುದು? ಮಾಡು, ಓಡು, ಕೂಡು, ತೊಡು. ಅಕರ್ಮಕ ಧಾತುವಿಗೆ ಉದಾಹರಣೆ ಓಡು. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ಸ್ನೇಹಿತರೆ, ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ತಾಳ್ಮೆಯಿಂದ ವಿಡಿಯೋನ ವೀಕ್ಷಿಸಿದ ಎಲ್ಲ ಸ್ಪರ್ಧಾ ಮಿತ್ರರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ನಮಸ್ಕಾರ.